ಕೇಸರಿ ಹೂಗಳ ನಾಡು ಕಾಶ್ಮೀರದಲ್ಲಿ ಒಬ್ಳು ಕವಯಿತ್ರಿ ಇದ್ಲು. ಬಹಳ ಚಿಕ್ಕ ವಯಸ್ಸಿಗೆ ಅವಳ ಮದುವೆ ಆಯಿತು. ಆದರೆ ಅವಳ ಪತಿ, ಪತಿಯ ಕುಟುಂಬ ಅವಳ ಕವಿತೆ, ಗಾಯನದ ಆಸಕ್ತಿಯನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಅವಳು ಆ ಮದುವೆನ ತೊರೆದು ಬಂದ್ಲು. ಆದರೆ ಆಮೇಲೆ ಕಾಶ್ಮೀರದ ರಾಜ ಯೂಸುಫ್ ಶಾ ಅವಳನ್ನ ಮದುವೆ ಆದ. Habba Khatoon ಅನ್ನೋ ಹೆಸರಿನ ಜೊತೆ ಅವಳು ರಾಣಿಯಾದ್ಲು. Habba Khatoon ಕಾಶ್ಮೀರದ ಕಣಿವೆಗಳ ಕೋಗಿಲೆ ಅಂತಲೇ ಕರೆಸ್ಕೊಳ್ತಾ ಇದ್ಲು. ಆದರೆ ಅವಳು ಹುಟ್ಟಿದಾಗ ಅವಳ ಹೆತ್ತೋರು ಇಟ್ಟ ಹೆಸರು ಜೂನ್. ಕಾಶ್ಮೀರಿ ಭಾಷೆಲಿ ಜೂನ್ ಅಂದ್ರೆ ಮೂನ್, ಚಂದ್ರ ಅನ್ನೋ ಅರ್ಥ. ಇವಳು ಪಾಂಪೋರ್ ಅನ್ನೋ ಹಳ್ಳಿಲಿ ರೈತರ ಮನೆಯಲ್ಲಿ ಹುಟ್ಟಿದ್ಲು. ಚಿಕ್ಕ ವಯಸ್ಸಿಂದಲೂ ಹಾಡೋದು ಅಂದ್ರೆ ಇವಳಿಗೆ ತುಂಬಾ ಇಷ್ಟ. ಅವಳು ಹಾಡ್ತಾ ಇದ್ರೆ ಕಾಶ್ಮೀರದ ಮಂಜು ಸಹ ಕರಗುತ್ತೆ ಅಂತ ಅವಳ ದನಿಯನ್ನ ಕೇಳ್ದೋರು ಹೇಳ್ತಾರೆ. ಆದ್ರೆ ಅವಳಿನ್ನೂ ಚಿಕ್ಕೋಳಿರ್ಬೇಕಾದ್ರೇನೆ ಅವಳಿಗೆ ಮದುವೆ ಆಯ್ತು ಮತ್ತು ಅದೇ ಮದುವೆ ಅವಳ ಬದುಕಿನ ದುರಂತ ಆಯ್ತು. ಅವಳ ದಾಂಪತ್ಯದಲ್ಲಿ ಯಾವ ಸಂತೋಷ ಕೂಡ ಇರಲಿಲ್ಲ, ಭಾವನಾತ್ಮಕ ಬಂಧ ಇರಲಿಲ್ಲ. ಮದುವೆಯ ನಂತರ ಅವಳು ಒಂಟಿಯಾದ್ಲು. ಅವಳ ಗಾಯನ, ಕವಿತೆಗಳ ಮೇಲಿನ ಆಸಕ್ತಿ ಇದ್ಯಾವುದೂ ಅವಳ ಪತಿಗಾಗ್ಲಿ ಅವಳು ಹೋದ ಕುಟುಂಬಕ್ಕಾಗ್ಲಿ ಅರ್ಥ ಆಗ್ಲಿಲ್ಲ. ಆ ದಾಂಪತ್ಯದಲ್ಲಿ ಸಮರಸವೇ ಇರಲಿಲ್ಲ. ಆದ್ರೆ ಸಂಗೀತ ಯಾವಾಗ್ಲೂ ಅವಳ ಜೊತೆಗೇ ಇತ್ತು. ಹಿಮ ತುಂಬಿದ ಬೆಟ್ಟಗಳ ನಡುವೆ ಕೇಸರಿ ಹೂಗಳ ಗದ್ದೆಗಳಲ್ಲಿ ಒಂಟಿಯಾಗಿ ಅವಳು ಹಾಡ್ತಾ ಇದ್ಲು. ಒಂದ್ಸಲ ಅಂದಿನ ಕಾಶ್ಮೀರದ ರಾಜ Yusuf Shah Chak ಬೇಟೆಗೆ ಅಂತ ಹೋಗ್ತಿದ್ದಾಗ ಇಂಪಾಗಿ ಹಾಡ್ತಾ ಇರೋ ದನಿಯನ್ನ ಕೇಳ್ದ. ಅವಳನ್ನ ನೋಡಿದ್ಮೇಲೆ ಅವಳ ಹಾಡಿನಷ್ಟೇ ಆ ಹೆಣ್ಣನ್ನು ಮೆಚ್ಕೊಂಡ. ಅವಳ ಪ್ರಸ್ತುತ ಮದುವೆಯಿಂದ ಅವಳನ್ನ ಬಿಡುಗಡೆಗೊಳಿಸಿ ತನ್ನ ಜೊತೆಗೆ ಅವಳನ್ನ ಕರ್ಕೊಂಡು ಹೋದ. ಇಷ್ಟೇ ಅಲ್ಲ, ಅವಳನ್ನ ತನ್ನ ರಾಣಿಯಾಗಿ ಮಾಡ್ಕೊಂಡ. ಆಮೇಲೆ ಜೂನ್ ಹೆಸರನ್ನ Habba Khatoon ಅಂತ ಬದಲಾಯಿಸಿದ್ರು. Habba Khatoon ಅಂದ್ರೆ ಲೇಡಿ ಲವ್ ಅನ್ನೋ ಅರ್ಥ ಬರುತ್ತಂತೆ. ಆಗ ಸುಮಾರು ಸಾವಿರದ ಐನೂರ ಎಪ್ಪತ್ತರ ಕಾಲ. ಆಮೇಲೆ ಬಹಳ ವರ್ಷ ಅವರು ಸುಖವಾಗಿ ಬದುಕೋಕಾಗ್ಲಿಲ್ಲ. ಅದು ಮುಘಲ್ ಚಕ್ರವರ್ತಿ ಅಕ್ಬರ್ನ ಕಾಲ. ಆತ ಭಾರತದ ಉದ್ದಕ್ಕೂ ಮುಘಲ್ ಸಾಮ್ರಾಜ್ಯ ವಿಸ್ತರಿಸೋ ಪ್ರಯತ್ನ ಮಾಡ್ತಾನೇ ಇದ್ದ. ಕಾಶ್ಮೀರವನ್ನು ವಶಪಡಿಸೋ ಪ್ರಯತ್ನ ಆಗ್ತಾ ಇತ್ತು. ಒಂದ್ಸಲ ಕಾಶ್ಮೀರದ ರಾಜ ಯೂಸುಫ್ ಶಾನಿಗೆ ಅಕ್ಬರ್ನ ಆಸ್ಥಾನದಿಂದ ಕರೆ ಬರುತ್ತೆ. ಅವನು ಹೋಗೋ ನಿರ್ಧಾರ ಮಾಡ್ತಾನೆ. ಇದ್ಯಾಕೋ ಯಾವುದೋ ಜಾಲದ ಹಾಗೆ ಕಾಣ್ತಾ ಇದೆ, ಅಲ್ಲಿಗೆ ಹೋಗೋದು ಬೇಡ ಅಂತ Habba Khatoon ಹೇಳಿದ್ರೂ ಅಕ್ಬರ್ನ ಕರೆ ನಿರಾಕರಿಸೋದು ಬೇಡ ಅಂತ ಯೂಸುಫ್ ದೆಹಲಿಗೆ ಹೊರಡ್ತಾನೆ. ಆಗ ಸಾವಿರದ ಐನೂರ ಎಂಬತ್ತಾರು ದೆಹಲಿಗೆ ಹೋದ ಯೂಸುಫ್ನನ್ನ ಬಂಧಿಸಿ ಬಿಹಾರದಲ್ಲಿಡ್ತಾರೆ. ಕಾಶ್ಮೀರವನ್ನ ಅಕ್ಬರ್ ವಶಪಡಿಸ್ಕೋತಾನೆ.
Habba Khatoon ಆಮೇಲೆ ಯಾವತ್ತೂ ಯೂಸುಫ್ನನ್ನ ನೋಡ್ಲೇ ಇಲ್ಲ. ಬಂಧನದಲ್ಲಿಯೇ ಅವನ ಬದುಕು ಮುಗಿದು ಹೋಗತ್ತೆ. ಒಂಟಿಯಾಗಿರೋ Habba Khatoon ಮತ್ತೆ ಬೆಟ್ಟಗಳತ್ತ ಮುಖ ಮಾಡ್ತಾಳೆ. ಮೊದಲು ಹೇಗೆ ಆ ಕಣಿವೆಗಳಲ್ಲಿ ಒಂಟಿಯಾಗಿ ಹಾಡ್ತಾ ಕಾಲ ಕಳೀತಿದ್ಲೋ, ಈಗ್ಲೂ ಹಾಗೆ ಯೂಸುಫ್ನ ನೆನಪಲ್ಲಿ ಹಾಡ್ತಾ ಇದ್ಲು. ಇವತ್ತಿಗೂ ಅವಳನ್ನ ಕಾಶ್ಮೀರದ ನೈಟಿಂಗೇಲ್ ಅಂತ ನೆನಪಿಸ್ಕೋತಾರೆ. ಅವಳ ಹಾಡುಗಳನ್ನ ಕೇಸರಿ ಹೂಗಳ ಗದ್ದೆಯಲ್ಲಿ ಕೆಲಸಗಾರರು ಇಂದಿಗೂ ಹಾಡ್ತಾರೆ. ಅಂತಹ ಸುಂದರ ಕಾಶ್ಮೀರದ ನೋವಿನ ಕಥೆಗಳು ಆ ಹಿಮದಷ್ಟೇ ತಣ್ಣಗೆ ಮನಸ್ಸನ್ನ ಕೊರೆಯತ್ತೆ ಅಲ್ವಾ? ಈ ಸೈಲೆಂಟ್ ಪ್ರೇಮ ಕತೆ ಹೇಗನ್ನಿಸ್ತು? ಇದನ್ನ ಹೇಳಿ. Tales with Rashmi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇಂತಹ ಕತೆಗಳ ಬಗ್ಗೆ ಮಾತಾಡೋಣ.